ಬಂದ ನೋಡೋ ಪೈಲ್ವಾನ್ ಡಿಂಕಣಕನ್ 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 ಡಿಂಗ್ ಡಿಂಕಣಕಣ್ಣ. ಹೇ ಬಂದ ನೋಡೋ ಪೈಲ್ವಾನ್ ಡಿಂಗ್ ಡಿಂಗ್ ಡಿಂಗ್. ಬಂದ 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 ಕಿಂದರಿ ಜೋಗಿ, ಗೊಣ್ಣೆ ಸುರ್ಕೊಂಡ್ ಬಂದ ಕಿಂದರಿ ಜೋಗಿ. ನನ್ನ ಮಗನೇ ಇಂಥ ತಕನ ಬಂದ ನೋಡೋ ಪೈಲ್ವಾನ್ ಅಂತ ಹಾಡು ಹೇಳ್ತಿದ್ದ. ನಾನ್ ಬಂದಿದ್ ನೋಡಿ ಕಿಂದರಿ ಜೋಗಿ ಬಂದ ಬಂದ ಕಿಂದರಿ ಜೋಗಿ ಅಂತಾನೆ. ಆ ಕೋತ್ ನನ್ನ ಮಗನೇ. ವಾ ನಮ್ಮ ಗೊಣ್ಣೆ ಅಲ್ಲ, ಗೊಣ್ಣೆ ಸುರಿಸ್ತಿಲ್ಲ ಇವಾಗ. ಗೊಣ್ಣೆ ಸುರಿಸ್ತಿಲ್ಲದ ಲೋಕೇಶ್ ಅವರು ಬಂದ್ಬಿಟ್ರು. ಬನ್ನಿ ಬನ್ನಿ ಬನ್ನಿ. ಏಟತ್ತಿಗೆ ಬರೋದು? ಸೂರ್ಯ ಹುಟ್ಟಿ ಆಲೆನ ನೋಡಿ ಏಟದ್ದಕ್ಕೊಂದು ಮಾರುತ ಹೋಗಿದ್ದಾನೆ ಆಲೆನ. ಈಗ ಬರ್ತಾನೆ ಬೇಕಪ್ಪ. ಎಲ್ಲ ಎದ್ದೇಳೋದ್ಕಿಂತ ಮುಂದೆಗೆ ಬಾರಲ್ಲ ನಾಯಿ ಅಂದ್ರೆ. ಓ ನಿಂಗೇನಪ್ಪ, ಎದ್ ಕುಗಂಬಿಡ್ಚ ನಿಮ್ಮ ಜಬ್ಬರ್ಸೈತೆ ಎಲ್ಲನ. ನಾನು ಯಾರು ಎಬ್ಬರ್ಸಲ್ಲ ಏನೂ ಅಲ್ಲ, ನಾನು ಎದ್ದು ಆಲೆ ಮಕ ತೊಳ್ಕೊಂಡು ಬಂದಿರೋದು. ಓ ಎದ್ದು ಬಾರಲ್ಲ ಅಂತಂದ್ರೆ ಇವ್ರ ಮಕ ಎಲ್ಲ ತೊಳ್ಕೊಂಬಂದವನಿ. ನಾನು ಇನ್ನು ಮಕ ತೊಳ್ತಿಲ್ಲ, ಎದ್ದು ಅವಲಿಂದ ಕಾಯ್ಕೊಂಡ್ ಕುಂತಿದೀನಿ, ಇವ್ನ ಮಕ ಬೇರೆ ತೊಳ್ಕೊಂಬಂದವನಿ ಅಂತ. ಏ ಯಾಕೆ ತಡಿತೀಯ ಬಿಡಲು ಮಂಜ? ಏ ನಿನ್ ಸಿಂಹ ಅಲ್ವೇ? ಸಿಂಹ, ಹುಲಿ, ಈ ನಾಯಿ, ನರಿ, ಕೋತಿ ಇವೆಲ್ಲ ಮಕ ತೊಳಿತಾವೆ ಯಾವತ್ತನ? ಏ ಬಾರಲು ಅವಕ್ಕೆಲ್ಲಿ. ಎಲ್ಲ ನನ್ನ ಮಗನೇ ಗೊಣ್ಣೆ, ನನ್ ಡೈಲಾಗ್ ನನ್ಗೆ ರಿವರ್ಸ್ ಬಿಡ್ತಿದ್ದೆ. ಆತು, ಮಾಡ್ತೀನಿ ಮಾಡ್ತೀನಿ, ನಮಗೂ ಟೈಮ್ ಬರ್ತೈತಿ, ಟೈಮ್ ಬರುತ್ತೆ, ನಮ್ಗೂ ಟೈಮ್ ಬರುತ್ತೆ. ಗೊಣ್ಣೆ ಸೂರ್ಯ ಹೆಂಗ್ ಹೊಡಿತೀನಿ, ಟೈಮ್ ಬರುತ್ತೆ. ಹ್ಞೂ ಟೈಮ್ ಬರುತ್ತೆ. ಹಿಂಗೆ ನೀನು ಗಾನ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಯುಧ ಪೂಜೆ ಟೈಮ್ ಬಂದ್ಬಿಡ್ತೈತಿ. ಏ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲಪ್ಪ. ನಡಿ, ಸೈಕಲ್ ತೇಳ್ಕೊಂಡ್ ಬರೋದ್ ಬಿಟ್ಟು ಇವನು ಅಲ್ಲಾಡ್ಸ್ಕೊಂಡ್ ಬಂದವನಿ. ಸೈಕಲ್ ತೇಳ್ಕೊಂಡ್ ಹೋಗಲು, ಹಂಗೆ ತಗೊಂಡೋಗಿ ಪಂಚರ ಪಂಚರ ಅದ್ ಯಾತದ ಬಂದೈತಿ ಅಂದಲ್ಲ ನೀನ್ ಸೈಕಲ್ಗೆ, ಅದನ್ನ ಹಾಕ್ಸನ. ಇವನು ಹಂಗೆ ಬಂದವನೇ ಒಬ್ಬೊಬ್ನೇ ನಾನು. ಹ್ಞೂ ಕಣಲ್ಲ, ನೀನು ಇನ್ನ ಎದ್ದಿಜ್ಜೋ ಇಲ್ವೋ ನೋಡ್ಕೊಂಡು ಹೋಗಮ್ಮನ ಅಂತ ಬಂದೆ ಅಷ್ಟೇನೆ. ನಿನ್ ಸೈಕಲ್ ತಕ್ಕಮಲ್ವೇ? ಹಾ, ನಿಂದು ಏನು ರೆಡಿ ಮಾಡ್ಸೋದೇನು ಇಲ್ವೇ? ಏ ನಂದು ನಿಂದ್ರಷ್ಟು ಸೀರಿಯಸ್ ಆಗಿ ಏನೂ ಆಗಿಲ್ಲಪ್ಪ. ಮೊನ್ನೆ ಬರುವಾಗ ಒಂಚೂರು ಹಿಂಗ್ ಬಂದು ಗಾಡಿಗೆ ಬ್ರೇಕ್ ಹಿಡ್ಬಿಟ್ಟು ಒಂಚೂರು ಗುದ್ಬಿಟ್ಟೆ ಅಷ್ಟೇ. ಅದಕ್ಕೆ ಚಕ್ರ ಯಾಕನೋ ಬ್ರೇಕ್ ಜಾಮ್ ಆಗ್ಬಿಟ್ಟು ತಿರುಗ್ತಿಲ್ಲ. ಓ ಅದೊಂದ ರೆಡಿ ಮಾಡಿಸ್ಬೇಕು ಅಷ್ಟೇನ. ನಂದೇ ನಿಂದ್ರಷ್ಟು ಇದೇನಾಗಿಲ್ಲ. ಹೌದೇ? ಹ್ಞೂ ಬಿಡಪ್ಪ ಆತು. ನನ್ನ ಎರಡೂನು ಪಂಚರ್ ಆಗೋಯ್ತೆ ಕಣಲೋ ಲೋಕ. ಅದನ್ನ ತಿಳ್ಕೊಂಡು ಹೋದ್ರೆ ಟ್ಯೂಬ್ಗೆ ಬೆಲ್ಲಿ ಹೊಲ್ಟೋಗ್ತವೆ ಕಣಲ್ಲ, ಅದೊಂದು ಭಯ ಆಗ್ತೈತೆ. ಎರಡು ಪಂಚರ್ ಆಗಿವೆ. ಇವನ್ ಯಾವನಲ್ಲ ಪಂಚರ್ ಆಗತಕ್ಕ ಏನು ಗ್ಯಾಸ್ ತಿಂತಿದ್ದೆ. ಹಾ ಹಾ ಹಾ, ಒಂಚೂರು ಜವಾಬ್ದಾರಿ ಇರ್ಬೇಕಣಲು, ಪಂಚರ್ ಆಗ್ದಂಗೆ ನೋಡ್ಕೋಬೇಕು. ಇವನ್ ಯಾರು ನಿನಗೆ ಸೈಕಲ್ ಅದ್ ಯಾಕನ ಕೊಡ್ಸಿರೋ ಬಾ ನಿಂಗೆ. ಏ ನಾನೇನ್ ಮಾಡ್ಲಲ್ಲ, ಒಂಚೂರು ಬ್ಲೌ ಇಳ್ದೋಗಿತ್ತು. ಬೆಳಗ್ಗೆ ನೋಡೋವಷ್ಟೊತ್ತಿಗೆ ಎಲ್ರಾಗೂ ಪಂಚರ್ ಆಗಿ ಹೋಗ್ಯಾವ ಕಣಲ್ಲ. ನಾನು ಟಾರ್ ರೋಡಾಗೇನಪ್ಪ ಹೋಗೋದು, ಈ ಕಲ್ಲು ಮುಳ್ಳಿನ ದಾರಿಗೆ ಎಲ್ಲೂ ಹೋಗಲ್ಲ. ಅದ್ ನೋಡ್ರಿ ಹಿಂಗ ಆಯತೆ, ಏನ್ ಮಾಡ್ದ ಹೋಗಲ್ಲ ಮಂಜ ಅತ್ತ.
ಏ, ನಿನ್ ಸೈಕಲ್ ಬಿಡಪ್ಪ, ಬೋಲು ಮೃದು ಮೃದು ಸ್ವಭಾವ ನಿನ್ನಂಗೆ. ಏ, ನನ್ ಸೈಕಲ್ ಹೆಂಗ್ ಗೊತ್ತೆ? ಮೊನ್ನೆ ದಿನ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಎತ್ಕೊಂಡು ಹೋಯ್ತಪ್ಪ ಅದ್ರ ಮೇಲೆ. ಒಂಚೂರು ಅರ ಶಿವ ಅಂದಿಲ್ಲ ಗೊತ್ತೆ? ಟ್ಯಾಕ್ಟ್ರಿ ಯಾತ್ಕಲ? ಏ, ನೀನ್ ಹಿಂಗೆ ಪುರಾಣ ಕೇಳ್ಕೊಂಡ್ ನಿಂತಿರ್ಚ, ಹೋಗ್ ಸೈಕಲ್ ಕೇಳ್ಕೊಂಡ್ ಬಚ್ಚ ಹೇಳು ಇವಾಗ ಅಷ್ಟ. ಇವ್ನ್ಗೆಲ್ಲ ಇಲ್ಲೇ ಹೇಳ್ಬೇಕು ಕತೆನ. ಏ, ಇಲ್ಲ ಇಲ್ಲ ತಡಿ, ಎರಡೇ ಎರಡು ನಿಮಿಷ ಹಿಂಗ್ ಹೋಗಿ ಹಂಗ್ ಸೈಕಲ್ ಕೇಳ್ಕೊಂಡ್ ಬಂದ್ಬಿಡ್ತೀನಿ ತಡಿ. ನಿಂದು ಸೈಕಲ್ ಆಚೆಕ್ ನಿಲ್ಸ್ಕೊಂಡಿರು, ನಾನ್ ಬರುವಷ್ಟೊತ್ತಿಗೆ. ಏ, ನನ್ ಸೈಕಲ್ ನಿಂದ್ರಂಗೆ ನಾ ಹಿಂಗ್ ಚಿಟ್ಕೆ ಹೊಡೆದ್ರೆ ಬಾ ಅಂದ್ರೆ ಅದೇ ಆಚೆಕ್ ಬರ್ತೈತಿ ಅಂತ ಸೈಕಲ್ ನಂದು. ಹೋಗ ಎಲ್ಲೋ ಬೇಗ. ಇದಕ್ಕೇನ್ ಕಮ್ಮಿ ಇಲ್ಲ. ಹಾ ಸರಿ, ನಾನ್ ತಿಳ್ಕೊಂಬತ್ತೀನಿ ತಡೆಯಪ್ಪ ಅಂತ. ನನ್ ಸೈಕಲ್ ಈಗ್ಲೇ ಆಚೆಕ್ ಬಿಡನೆ. ಏ, ಅವನ್ ತಿಳ್ಕೊಂಬರೋದ್ ಇನ್ನ ಯಾವಾಗ ಮಾಡ್ತಾನ ತಾಯಿ ಅಂತ ತಕನ ಸೈಕಲ್ ಆಚೆಕ್ ನಿಲ್ಸಿರೆ ಓಹೋ, ಬಿಸ್ಲು ಬಿಸ್ಲಿಂದು ಕಿರಣ ಹೊಡೆದ್ಬಿಟ್ರೆ ನನ್ ಸೈಕಲ್ಗೆ ಆಮೇಲೆ ಶೈನಿಂಗ್ ಹೋಗ್ಬಿಡ್ತೈತಿ. ಏ, ಅಂತ ತಕ ತೆಗ್ಯದ್ ಬೇಡ ತಡಿ ಅತ್ತ. ಏ, ಅಷ್ಟೊತ್ತಿಗೆ ಮಕನನ್ನು ತಕೊಂಬತ್ತೀನಿ, ಇಲ್ಲ ಅಂದ್ರೆ ನನ್ನ ಮಗ ಬಂದು ಏನಿಲ್ಲ ಇಂಥದಕ್ಕಾದ್ರೂ ಮಕ ತೊಳ್ದಿಲ್ವ ಅಂತ ನನ್ನೇ ಆಡ್ಕೊಂತಾನೆ ಗೊಣ್ಣೆ ನನ್ ಮಗ. ತಡಿಯಪ್ಪ, ಹೋಗ್ ಮಕ ತೊಳ್ಕೊಂಬತ್ತೀನಿ ಫಸ್ಟ್. ಎಂತ ಬೇಜವಾಬ್ದಾರಿ ನನ್ ಮಗ ಅಂತ ಕೇಳ ನೀವನ್ನ. ನಾನು ಹೋಗಿ ಮಕ ತೊಳ್ಕೊಂಡು ಬಂದ್ರುನು ಇವ್ನು ಇನ್ನ ತೋರದಾಗೆ ಅವನಲ್ಲ ಸೈಕಲ್. ತೆಗಿಯಪ್ಪ ಅತ್ತ, ಇವ್ನು ಕಾಯ್ಕೊಂಡಿರೋದೇ ವೇಸ್ಟ್. ನಾನ್ ಸೈಕಲ್ ತಗೊಂಡೋಗಿದ್ರೆ ಇಷ್ಟೊತ್ತಿಗೆ 2 ನಿಮಿಷದ್ದು ನಂದೇನ್ ರಿಪೇರಿ ಇಲ್ಲ. ಓ, ಸೈಕಲ್ನ ಅದೇನ ರಿಪೇರಿ ಮಾಡ್ಸ್ಕೊಂಡ್ ಮಂತಕ್ ತರಿವೆ. ಏ, ಇವನು ಕಾಯ್ಕೊಂಡಿದ್ದು ಟೈಮ್ ವೇಸ್ಟ್ ಅಪ್ಪ ಇವನು. ಬತ್ತಾನ, ನಾನು ಹೋಗ್ಲ ಫೋನನ್ನ ಮಾಡಿ ಕೇಳ್ತೀನಿ ತಾಡ್ಕತ್ತ. ಹಲೋ, ಏ ಎಲ್ಲಿದೆಯಲ್ಲ ನೀನು ಬನ್ನಿ? ಏ, ನಾನು ಹೋಗ್ತೀನಿ ಕಣಲ್ಲ ನನ್ನ ಸೈಕಲ್ ತಕೊಂಡು. ನಂದೇ ನಿನ್ನಂಗೆ ತೆಳ್ಳಂಗಿಲ್ಲ, ನಾನು ತುಳ್ಕೊಂಡೇ ಹೋಗ್ತೀನಿ. ನಂದೇನ್ ಅಂತ ಪ್ರಾಬ್ಲಮ್ ಏನಿಲ್ಲ. ನೀನ್ ಬಚ್ಚ, ನಾನು ಹೋಗ್ಲ ಹೇಳು. ಇಲ್ಲೇ ಬಂದೆ ತಡೆಯಲ್ಲ, ಬರ್ತಾ ಇದೀನಿ, ತಿಳ್ಕೊಂಡ್ ಬರೋದ್ ಬೇಡ್ವೆ? ನಿಮ್ ಮನೆ ಮುಂದೆನೆ ಬಂದೆ, ತಡ್ಕ ಒಂದ್ ನಿಮಿಷ. ಏ, ಆವಾಗ್ಲಿಂದ ತಡ್ಕೊಂತಾನೆ ಇದೀನಿ, ಬಾರ ಎಲ್ಲೋ. ಸಾವಿರ ಅಂಗಡಿ ಜಲ್ದು ಇನ್ ಜನ ಜಾಸ್ತಿ ಹಾಕಾರ ಅಷ್ಟೇನ. ಆಯ್ತು ಪೂಜೆ ಸೀಸನ್ ಬೇರೆನ. ಇವನ್ದೊಳ್ಳೆ ಕಾಟ ಆತ್ತ. ಏ ಲೋ, ಏ ಲೋಕ, ಏ ನೀನ್ ಸರಿ ಇಲ್ಲ ಕಂಬಿಡಲ್ಲೇ. ಯೋಟ ತಕನಲ್ಲ ಕಾಯೋದು, ಕಾದ್ ಕಾದ್ ನಾನು ಎರಡ್ ಸತಿ ನಾಳೆ ಮಕ ತೊಳ್ಕೊಂಬಂದು ಒಂದ್ ನಿದ್ದೆ ಮಾಡಿ ಎದ್ದಿದ್ದೀನಿ. ಅದ್ ಯಾವ ಲಡ್ಕಾಸಿ ಸೈಕಲ್ ಅಲ್ಲ. ನೋಡ್ ಪಂಚರ್ ಯೋಟ ಯೋಟದ್ದ ಒಳಕೋಯತಿ ಟ್ಯೂಬು. ಯಪ್ಪ, ಅದ್ ಯೋಟದ್ ಮಾಡ್ತಾನ ಇನ್ನನ ಒಂದ್ ಗಂಟೆ ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ತಕ ಆದ್ರೆ ನಾನಲ್ಲಿ ಕಾಯಿಗಿಯೋದಿಲ್ರಿ, ಬಂದ್ಬಿಡ್ತೀನಿ ಸೀದಾನ. ಈಗ್ಲೇ ಹೇಳ್ತಿದೀನಿ. ಸುಮ್ಕಿರಲು ಮಂಜ, ತಿಳ್ಕೊಂಬರೋದ್ ಬ್ಯಾಡ್ವೆ? ಪಂಚರ್ ಆಗಿರೋ ಸೈಕಲ್ ತಿಳ್ಳು ಒಂದ್ಸತಿ ಗೊತ್ತಾಕತ್ ನಿಂಗೆ. ಲೋ, ನಿನ್ ಸೈಕಲ್ ಎಲ್ಲಲ್ಲ, ನೀನ್ ಅದ್ನೇ ನಿಂತಿ ಜಾಸ್ತಿಗೆ ತಕೊಂಡ್ ಹೋಗಲು. ಹಾ, ತಂದೆ ತಂದೆ ತತ್ತೀನಿ. ನೀನ್ ಕಣ್ಣು ಮುಚ್ಕ, ನನ್ ಸೈಕಲ್ ಹೆಂಗೆ ಪಳ ಪಳ ಅಂತೈತೆ, ಕಣ್ಣು ಹೋಗ್ಬಿಡ್ತದೆ ನೀನ್ ನೋಡಿದ್ರೆ. ತತ್ತೀನಿ ತಡ್ಕ.
ಲೇ, ಇದು ಯಾತದಲ್ಲ ಇದು? ಯಪ್ಪ, ಪಳ ಪಳ ಅದು ಇದು ಅಂತೆಲ್ಲ ಬಿಲ್ಡಪ್ ಕೊಟ್ಟನಲ್ಲ ನಾಯಿ. ಇದು ಯಾತದಲ್ಲ ಸೈಕಲ್ ಚಕ್ರ ಹಿಂಗಾಯತೆ? ಯಪ್ಪ, ಶೆಟ್ರಂಗಡಿ ಜಿಲೇಬಿ ಆಗೈತಲ್ಲೋ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ಇದಕ್ಕೆ ಈ ಪಾಟಿ ಬಿಲ್ಡಪ್ ಕೊಟ್ಟೆ. ಯಾಕಲ್ಲ ಹಿಂಗ ಮಾಡಿದ್ದ? <laughs> ಆವಾಗಲೇ ಹೇಳಿನಲ್ಲ ಲೋಕ, ಟ್ಯಾಕ್ಟ್ರಿ ಒಂಚೂರು ಹೊತ್ತಿ ಇಳಿದು ಬಿಡ್ತು ಅಂತಾನೆ, ಅದಕ್ಕೇನೆ. ಅಯ್ಯೋ ನೀನು ಮಕ್ ಬೆಂಕಿ ಟ್ಯಾಕ್ಟ್ರಿ ಹಿಡಿಕೆ ಯಾಕೆ ಇಕ್ಕಕ್ ಹೋಗಿದ್ದೆ ಸೈಕಲ್ನ? ಏಲೋ, ನಾನೇನ್ ಟ್ಯಾಕ್ಟ್ರಿ ಹಿಡಿಕೆ ಇಕ್ಕಿರ್ಲಿಲ್ಲ. ಹ್ಮ್, ಅವತ್ತು ಜೋರ ಒಯ್ಯಕ್ ಬರ್ತಿದ್ನ ಒಂದಿನ, ಟ್ಯಾಕ್ಟ್ರಿ ಮಾಲ್ ತುಂಬ್ಕೊಂಡು ಎದುರಿಗೆ ಬರ್ತಿತ್ತು. ನಾನ್ ಬ್ರೇಕ್ ಬೇರೆ ಆ ಟೈಮಿಗೆ ಹಿಡಿದಂಗ ಆಗೋತು. ಸೈಡಿಗೆ ಬರ್ರಿ ಸೈಡಿಗೆ ಬರ್ರಿ, ನಾನ್ ಬ್ರೇಕ್ ಹಿಡಿತಿಲ್ಲ ಅಂದ್ರೂ ಟ್ಯಾಕ್ಟ್ರಿ ಕೇಳಿಸ್ಕೊಂಬ್ಲಿಲ್ಲ. ಎದುರಿಗೆ ಬರ್ತಿದ್ನಲ್ಲ, ನಾನು ಸೈಕಲ್ನಿಂದ ಸೈಡಿಗೆ ಜಂಪ್ ಆದೆ. ಟ್ಯಾಕ್ಟ್ರಿ ನಾನು ಸೈಕಲ್ ಮೇಲೆ ಹಾಸಿ ಜಂಪ್ ಹಾಕೊಂಡು ಸೈಕಲ್ ಮೇಲೆ ಹೊತ್ತಿಸ್ಕೊಂಡು ಹೋತು. ಯಪ್ಪ, ಅದಕ್ಕೇನ ಈ ಸ್ಕೂಲಿಗೆ ಸೈಕಲ್ ತುಳ್ಕೊಂಡ್ ಬರ್ತಿದ್ದ ನನ್ನ ಮಗ ನಡ್ಕೊಂಡ್ ಬರ್ತಿರೋದು. ಆಹಾ ಹಾ ಹಾ ಹಾ, ಎಷ್ಟಾದ್ರೂ ಬಿಲ್ಡಪ್ ಮಾತ್ರ ಕಮ್ಮಿ ಆಗಿಲ್ವಲ್ಲ ನನ್ನ ಮಗ ನಿಂದು. ಆ ಅಲ್ಲ, ಸೈಕಲ್ ತುಳ್ಕೊಂಡು ಹೋಗ್ತೀನಿ, ಹಾ ಕಾಯಲ್ಲ ಅಂತೆಲ್ಲ ಹೇಳ್ತಿದ್ದಲ್ಲ, ಚಕ್ರ ತಿರುಗ್ತವೆ ನಿನ್ ಸೈಕಲ್ ನಾವು. ಮೊದ್ಲು ಅದನ್ನ ನೋಡ್ಕ ನನ್ನ ಮಗನೇ. ಉಯ್ಯ ಸೆಟ ಬಿಡಲ್ಲ ಅಕ್ಕ, ಇಬ್ರು ತಿಳ್ಕೊಂಡೆ ಹೋಗೋಣ. ನಡಿ ಹೋಗೋಣ ಸೈಕಲ್ ಶಾಪ್ ತಕ್ಕೆ. ಓಹೋ, ಅದಕ್ಕೆ ನನ್ನ ಮಗ ಇವನ್ ಸೈಕಲ್ ಹಿಂಗ್ ಜಿಲೇಬಿ ಆಗೈತೆ ಅಂತನ, ಇದ್ನ ಯಾರನ ನೋಡ್ ಗೀಡರು ಅಂತನ, ಎಲ್ಲರೂ ಎದ್ದಳಕ್ಕಿಂತ ಮುಂದಾಗೆ ಬಾ, ಜಲ್ದ್ ಹೋಗೋಣ ಸೈಕಲ್ ಶಾಪ್ ತಕ್ಕೆ ಅಂತ ಹೇಳಿದ್ ನನ್ಗೆ. ಹಾ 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 ಹಾ, ಕ್ರಿಮಿನಲ್ ಕ್ರಿಮಿನಲ್ ಬ್ರೈನು. ಲೋ ಲೋಕ, ಹಂಗೆಲ್ಲ ಹೇಳ್ಬಾರ್ದು, ಕೋಪ ಮಾಡ್ಕೋಬಾರ್ದು ಮಕ್ಳು. ಮೇಷ್ಟ್ರು ಹೇಳಲ್ವೇ, ಕೋಪ ಮಾಡ್ಕೋಬಾರ್ದು ಮಕ್ಳು ಅಂತಾನೆ. ಹೆಂಗ ಆಗಿದ್ದಾಗೋಗ್ಬಿಟ್ಟೈತೆ. ತಿಳ್ಕೊಂಡ್ ನಡಿ ನಡಿ ಹೇಳ್ತೀನಿ ಈಗ. ಯೋ ಮಂಜ, ಹತ್ ನೋಡು, ಬಾಡಿ ಬಿಲ್ಡ್ರು ಭರತಣ್ಣ. ಸೈಕಲ್ ರಿಪೇರಿ ಆಲೆ ಯಾವ್ದೋ ಬಿಟ್ಟು ಹೋಗ್ಬಿಟ್ಟವ್ರೆ. ರಿಪೇರಿ ಮಾಡ್ತಾ ಐತಿ, ನಮ್ದುನು ಜಲ್ದ್ ಮಾಡು ಅಂತ ಹೇಳಿ ಹೋಗ್ಬೇಕು ಕಣೋ. ನಾನು ಇದೀನ್ ಸುಮ್ಕಿರೋ ಲೋಕ, ಏನೇನೋ ಒಂದು ಐಡಿಯಾ ಮಾಡಿ ಬಿಟ್ಟು ಹೋಗೋದ್ ಸುಮ್ಕಿರು, ನಮ್ದೇ ಫಸ್ಟ್ ಮಾಡಂಗೆ. ಅಣ್ಣ ಭರತಣ್ಣ, ಬಾಡಿ ಬಿಲ್ಡರ್ ಭರತಣ್ಣ, ತಿಂಡಿ ಪಂಡಿ ಎಲ್ಲ ಆತೆ.
ಏನೋ ಮಂಜ, ಹಾ ಸೈಕಲ್ ತಿಳ್ಕೊಂಬಂದ್ಬಿಟ್ಟಿದ್ಯಾ? ಅರ್ಜೆಂಟ್ಗೆ ಅಂದ್ರೆ ಆಗಲ್ಲ ಕಣಪ್ಪ. ಇವತ್ತು ಬೆಳಿಗ್ಗೆನೆ ಬೇಗ ಬಂದಿದ್ರೆ ಒಂದ್ ನಾಲ್ಕೈದು ಸೈಕಲ್ ಬಂದವ ಅಲ್ಲೇನ. ಹಾ, 3 ದಿನದಿಂದ ನಾನು ರಜಾ ಮಾಡಿದ್ದೆ, ಇವತ್ತು ಎಲ್ಲ ಬಂದು ತಂದು ಬಿಟ್ಟು ಹೋಗ್ಯವ್ರಿ. ಬೇಗ ಅಂದ್ರೆ ಆಗಲ್ಲ ಕಣ ನಿಂದು. ಹಾ, ಅವ್ರದ್ದೆಲ್ಲ ಆದ್ಮೇಲೆ ನಿಮ್ದು.
ಏ ಅಣ್ಣ ಭರತಣ್ಣ, ನಾನು ಈಗೆಲ್ಲ ತಿಳ್ಕೊಂಬಂದಿರೋದು. 3 ದಿನದಿಂದನ ನಾನು ದಿನ ತಗೊಂಬತ್ತಾನೆ ಇದೀನಿ, ಬಿಡೋಣ ಬಿಡೋಣ ಅಂತಾನ. ಬರೋದು ನಿಮ್ಮ ಅಂಗಡಿ ಬಾಕ್ಲಾಕಿರ್ತೈತಿ ನೋಡೋದು, ತಿರ್ಗಾ ತಿಳ್ಕೊಂಡು ಹೋಗೋದು. 3 ದಿನದಿಂದ ತಿಳ್ಕೊಂಬಂದಿದ್ದೀನಿ ಗೊತ್ತೇ ನಿಂಗೆ?
ಆಹಾ, ಪ್ರಳಯ ಅಂತಕ್ಕ ನನ್ನ ಮಗನೇ. ಅವ ಅಣ್ಣ 3 ದಿನದಿಂದ ನಾನು ಅಂಗಡಿ ಬಾಕ್ಲು ಹಾಕಿದ್ದೀನಿ ಅನ್ನೋದನ್ನ ಕ್ಯಾಚ್ ಮಾಡ್ಕೊಂಡು ಅವ ಅಣ್ಣಂಗೆ ಕೊಡ್ತಿದೀಯಲ್ಲ ಬಿಸ್ಕತ್ತ. ಹಾ ಹಾ, ಸಾಮಾನ್ಯದನಲ್ಲ ನೀನು. ಓ ಹೌದಾ? 3 ದಿನದಿಂದ ಬರ್ತಿದೀಯ? ಅಯ್ಯೋ ಪಾಪ. ಎಸಟೋ ಬಿಟ್ಟು ಹೋಗಪ್ಪ. ಇದೊಂದು ರಿಪೇರಿ ಐತೆ, ಅದನ್ನು ಮಾಡಿಬಿಟ್ಟು ನಿಮ್ದನ ಮಾಡಿ ನಿಲ್ಸಿರ್ತೀನಿ. ಸಂಜೆಗೆ ಬಂದು ಎಷ್ಟಾಕೈತೆ ಎಂಬುದನ್ನ ಹೇಳ್ತೀನಿ. ಅಲ್ಲಿ ಫೋನ್ ನಂಬರ್ನ ನಿಂದ ಸೈಕಲ್ ಮೇಲೆ ಬಾರ್ದು ಅಂಟ್ಸ್ ಹೋಗು. ಎಷ್ಟಾಕೈತೆ ಅಂತ ನಾನು ಫೋನ್ ಮಾಡಿ ಹೇಳ್ತೀನಿ. ದುಡ್ಡು ತಗೊಂಡು ಬಂದು ಸೈಕಲ್ ತಗೊಂಡೋಗಿರಂತೆ. ನಿಲ್ಸೋಗ್ರಿ ನಿಲ್ಸೋಗ್ರಿ.
ಹ್ಞೂ ಕಣ್ ಬಾಡಿ ಬೀಳ್ರಣ್ಣ, ಅಲ್ಲ ಭಾರತಣ್ಣ. ಹ್ಞೂ ಸರಿ, ನಿಲ್ಸೋಕಿವಿ. ಹ್ಞೂ ಸರಿ ಸರಿ. ಅಣ್ಣ, ಆ ಕಡೆಗೆ ನಿಲ್ಸಿದೀವಿ ಸಾಲ್ಗಿಬ್ರು ನಂಬರನ್ನು ಬರ್ದು ಅಂಟಿಸಿದೀವಿ. ಎಷ್ಟಾಕೈತಿ ಎಂಬುದನ್ನ ಜಾಲ್ದ ಮಾಡಿ ಫೋನ್ ಮಾಡೋಣ.
ಹಾ ಸರಿನಪ್ಪ ಮಂಜ, ನಾನು ಫೋನ್ ಮಾಡ್ತೀನಿ. ಸರಿ, ನೀವು ಹೋಗ್ರಿ.
ಹ್ಞೂ ಕಣಣ್ಣ, ಹ್ಞೂ ಕಣಣ್ಣ. ನಡಿಯ ಲೋಕ, ಹೋಗೋಣ ಮಂತಕಿ.
ಲೋ ಮಂಜ, ಸೂಪರ್ ಕಣ ನೀನು, ಸೂಪರ್.
<laughs> ಹೆಂಗೆ ಲೋ, ನೀನು ಇದನ್ನ ಕಲ್ತ್ಕೋಬೇಕಾಗಿರೋದು ಸಿಕ್ಕಾಪಟ್ಟೆ ಐತೆ ನಮ್ತವ. ಹಂಗೆ ನೋಡಿ ಒಂದೊಂದೇ ಒಂದೊಂದೇ ಹೇಳ್ಕೊಡ್ತಾ ಇರ್ತೀನಿ. ಈಗ ಅಣ್ಣ ಆದ್ಮೇಲೆ ಫೋನ್ ಮಾಡ್ತೈತಂತೆ. ನಡಿ, ನಾವ್ ಆರಾಮ ಮನೆ ತಕ ಹೋಗಿ ಒಂದ್ ಆಟ ಗೋಲಿ ಆಡ್ಕೊಂಡು ಹಂಗೇನ ಒಂದೆರಡು ಎಳ್ನೀರ್ ಕಿತ್ಕೊಂಡ್ ಕೂಡ್ದು ಆಮ್ಯಾಕಿಂದ ಬೋರನ್ ಸಂಜೆ ಮಾಡ್ಕೊಂಡು ನಡಿಯ ನಡಿಯ. ಸ್ನೇಹಿತರೆ, ಹೆಂಗೆ ನಾನು ಐಡಿಯಾ ಹೆಂಗ್ ಮಾಡಿದ್ದು. ಆಮೇಲೆ ಇನ್ನೊಂದು ಹೆಂಗ್ ಏನ್ ಗೊತ್ತೇ ಖುಷಿ ವಿಷಯ, ಎಲ್ಲಾರನು ಸಪೋರ್ಟ್ ಮಾಡಿ 1000 ಸಬ್ಸ್ಕ್ರೈಬರ್ ಮಾಡ್ಬಿಟ್ಟಿದ್ದೀರ. ಎಲ್ಲಾರ್ಗು ಧನ್ಯವಾದಗಳು. ಹಿಂಗೇನೆ ನಿಮ್ ಸಪೋರ್ಟ್ ಮಾಡ್ತಾ ಇರ್ರಿ. ನಾವು ಹಿಂಗೆ ಏನೇನೋ ಒಂದ್ ಚೇಷ್ಟೆ ಮಾಡ್ಕೊಂಡು ನಿಮ್ಮನ್ನ ನಗ್ಸಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಗೆ ಎಲ್ಲಾರ್ಗು ದೇವ್ರು ಒಳ್ಳೇದ್ ಮಾಡ್ಲಿ. ಮುಂದಿನ ವಿಡಿಯೋದಾಗೆ ಸಿಗ್ತೀವಿ. ಈ ವಿಡಿಯೋ ಹೆಂಗ ಅನ್ನಿಸ್ತು ಅಂಬತ್ತ ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಹಂಗೆ ಎಲ್ಲಾರ್ಗು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ.